ಎಲ್ಲರಿಗೂ ನಮಸ್ಕಾರ, welcome to Bharthi's kitchen. ಇವತ್ತು ಏನು ವಿಶೇಷ ಅಂದರೆ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ 100 ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನಮ್ಮ ಆಫೀಸು ಮನೆಯವ್ರಿಗೆ ಎಲ್ಲರಿಗೂ ಪಾರ್ಟಿ ಕೊಡೋಣ ಅಂತ ಮೊದಲಿಗೆ ಈರುಳ್ಳಿ ಟೊಮೊಟೊ ಎಲ್ಲ ಕುಯ್ದಿಟ್ಕೊಂಡೆ. ಆಮೇಲೆ ಒಂದು ಬಟ್ಲಿಗೆ ಚಿಕನು, ಮೊಸರು, ಬರೇ ಖಾರ, ಅರಿಶಿನ ಪುಡಿ, ಉಪ್ಪು, ನಿಂಬೆಹಣ್ಣು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಏನು ವಾಯ್ಸು ಲೇಡೀಸ್ ಮಾಡ್ತಾರೆ ಬಟ್ ಅಡುಗೆ ಜೆಂಟ್ಸ್ ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಅವ್ರು ನಮ್ಮ ಯಜಮಾನ್ರು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ನನಗೆ ಅಷ್ಟೊಂದು ಅಡುಗೆ ಮಾಡೋಕ್ಕೆ ಬರೋದಿಲ್ಲ ಜಾಸ್ತಿ ಜನ, ಹಾಗಾಗಿ ಅವ್ರು ಹೆಲ್ಪ್ ಮಾಡ್ತಾರೆ. ಮಿಕ್ಸಿ ಜಾರ್ಗೆ ಏಲಕ್ಕಿ, ಮೆಣಸು, ಚಕ್ಕೆ, ಲವಂಗ ಇದ್ರ ಸೈಡಲ್ಲಿ ಇಟ್ಕೊಂಡು
ಕೊತ್ತಂಬರಿ ಸೊಪ್ಪು, ಪುದೀನ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು,
ಪಾಲಕ್ಕು, ಮೆಂತ್ಯ, ಈ ಮೂರು ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದೇ ಜಾರ್ಗೆ ಮೆಣಸಿನ್ಕಾಯಿ ಮತ್ತು ಕಟ್ ಮಾಡಿಟ್ಟಿರೋ ಸೊಪ್ಪುಗಳು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಒಂದು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣದಾಗಿ ನೀರು ಹಾಕ್ದಿರೇ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡ ನಂತರ ಒಂದು ಪಾತ್ರೆಗೆ, ದೊಡ್ಡ ಪಾತ್ರೆ ನೋಡ್ಕೊಂಡು ಇಟ್ಕೋಬೇಕು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಿ ಹೆಂಗೆ ಅಂತ. ಸೊ ಅದ್ರ ಜೊತೆ
ಕುಕ್ಕಿಂಗ್ ಆಯಿಲ್ ಹಾಕಿದ್ಮೇಲೆ ಚೆನ್ನಾಗಿ ಕಾದ್ಮೇಲೆ ಪಲಾವ್ ಎಲೆ, ಸಾಜೀರ, ಕಲ್ಲುವು, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಸೋಂಪು, ಮರಾಠಿ ಮೊಗ್ಗು ಮತ್ತು ನಾವು ಕುಯ್ದಿಟ್ಕೊಂಡು
ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಚೆನ್ನಾಗಿ ಇವಾಗ ನೋಡಿ ಫ್ರೈ ಆಗಿದೆ. ಅದರ ನಂತರ ಅದಕ್ಕೆ ನಾವು ಮಿಕ್ಸಿಲಿ ಹಾಕ್ಕೊಂಡಿರ್ತೀವಲ್ಲ ಆ ಪೇಸ್ಟ್ನ ಹಾಕಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಅದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲ ತಳ ಇಟ್ಕೊಬಿಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಕೊಡಿ. ಜೊತೆಗೆ ಇವಾಗ ನೋಡಿ ಅದು ಎಣ್ಣೆ ಬಿಡುತ್ತೆ, ಮಿಕ್ಸ್ ಮಾಡಿದಾಗ ಎಣ್ಣೆ ಬಿಟ್ಟಾಗ ಅದಕ್ಕೆ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಬಿರಿಯಾನಿ ಪೌಡರು, ಧನಿಯಾ ಪೌಡರು ಎಲ್ಲ ಹಾಕಿ ತಿರುಗಿಸ್ತಾನೇ ಇರಬೇಕು. ಯಾಕೆ ನಾವು ಕುಕ್ಕಲ್ಲಿ ಮಾಡ್ತಿಲ್ಲ, ತಪ್ಪಲೆಯಲ್ಲಿ ಮಾಡ್ತಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇವಾಗ ಇದೆಲ್ಲ ಕೊಟ್ಟಮೇಲೆ ಎಣ್ಣೆ ಬಿಟ್ಕೊಂಡ್ಮೇಲೆ ನಾವು ಮ್ಯಾರಿನೇಟ್ ಮಾಡಿರ್ತೀವಲ್ಲ ಆ ಚಿಕನ್ನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದಾರೆ. ಏನಕ್ಕೆ ತಡ ಹಿಡಿಯುತ್ತೆ ಅಂತ ಕಾರಣಕ್ಕೋಸ್ಕರ ಅಷ್ಟೇ. ಆಮೇಲೆ ನಿಂಬೆಹಣ್ಣು ಹಾಕಿ ಪಕ್ಕದಲ್ಲೇ ನಾನು ಇವಾಗ 4 ಗ್ಲಾಸ್ ಅಕ್ಕಿಗೆ ಇವ್ರು ಮಾಡ್ತಾಯಿರೋದು ನಮ್ಮ ಮನೆಯವರು. ಸೊ ಅದಕ್ಕೆ 4 ಗ್ಲಾಸ್ ಅಕ್ಕಿಗೆ 9 ಗ್ಲಾಸ್ ನೀರು ಹಾಕ್ಕೋಬೇಕು, ಯಾಕೆಂದರೆ ಚಿಕನ್ಗೂ ಸೇರಿ ಹಾಕಬೇಕಲ್ಲ. ಸೊ ಹಾಗಾಗಿ 9 ಗ್ಲಾಸು ಕಾದಿಟ್ಕೊಂಡಿದ್ದೆ ಪಕ್ಕದಲ್ಲಿ. ಸೊ ಅದನ್ನು ಹಾಕಿದ್ದಾರೆ. ಸೊ ಉಪ್ಪು ಶಾರ್ಟೇಜ್ ಇದ್ದರೂ ಉಪ್ಪು ಹಾಕ್ಕೋಬೇಕು. ಹಾಗಾಗಿ ಹಾಕ್ಬಿಟ್ಟೆ ಚೆನ್ನಾಗಿ ತಿರುಗಿಸಾದ್ಮೇಲೆ ತಟ್ಟೆ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಬಿಟ್ಟ ಮೇಲೆ ಆವಾಗವಾಗ ತಿರುಗಿಸ್ತಾ ಇರಬೇಕು, ಯಾಕಂದರೆ ಕುಕ್ಕಲ್ಲಿ ಹಾಕಿ ಒಂದು ಸತಿ ಮುಚ್ಚಿಟ್ಬಿಟ್ಟು ಅದು ಆಗೋಗ್ಬಿಡುತ್ತೆ, ಬಟ್ ಇದೆಲ್ಲ ಹಂಗಲ್ಲ. ಸೊ ಹಂಗಾಗಿ ನಂತರ ಒಂದು ಅರ್ಧ ಗಂಟೆ ಮುಂಚೆ ಒಂದು ಅಕ್ಕಿ ನೆನೆಹಾಕಿಟ್ಟಿದ್ದೆ 4 ಗ್ಲಾಸು. ಸೊ ಅದನ್ನು ಹಾಕಿ ಇವಾಗ ಚೆನ್ನಾಗಿ ತಿರುಗಿಸ್ತಾ ಇದ್ದಾರೆ. ಇವಾಗ ನೋಡಿ, ಇದಕ್ಕೆ ತುಪ್ಪ ಹಾಕಿದ್ದಾರೆ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ತಟ್ಟೆ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ತಾಗೆ ಬಿಟ್ಟು ನೋಡಿದ್ರೆ ಉದ್ರುದ್ರಾಗಿ ಆಗಿದೆ, ತುಂಬ ಚೆನ್ನಾಗಾಗಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching. Subscribe the channel.